ಶಾಸಕರುಗಳ ಅಸಮಾಧಾನ ನಿರಂತರವಾಗಿ, ನಿನ್ನೆ ಕೂಡ ಸಿಎಂ ಕರೆದು ಮಾತನಾಡಿರುವಂತದ್ದು, ನಿಜಕ್ಕೂ ಆ ರೀತಿ ಪರಿಸ್ಥಿತಿ, ಅನುದಾನ ಕೊಡದೇ ಇರುವಂತಹ ಪರಿಸ್ಥಿತಿ ಇದೆಯಾ ಸರ್?
ನಿರಂತರವಾಗಿ.
ಈಗ ನೀವೇ ಎಲ್ಲ ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ದೀರಿ.
ಸರ್, ಕ್ಯಾಮ್ರಾ ನೋಡಿ ಸರ್.
ಸಿದ್ದರಾಮಯ್ಯನವರು ಪ್ರತಿ ದಿವಸ ಒಂದು ತಿಂಗಳಲ್ಲಿ ಕನಿಷ್ಠ ಅಂದರೆ ಒಂದು 15ರಿಂದ 20 ದಿವಸ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆಯನ್ನು ಮಾಡಿ ಬರ್ತಾ ಇರ್ತಕ್ಕಂಥದ್ದು ನೀವೇ ಪ್ರಚಾರ ಮಾಡ್ತಾ ಇದ್ದೀರಿ. ಈ ಶಂಕುಸ್ಥಾಪನೆ ಮಾಡಿ ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಕೊಡ್ತಾ ಇರೋದು ದುಡ್ಡು ಇಲ್ಲದೇ ಇದ್ದರೆ ಕೊಡೋಕ್ಕಾಗ್ತದ? ಮಂಜೂರಾತಿ ಇಲ್ಲದೇ ಇದ್ದರೆ ಹೋಗಿ ಅಲ್ಲಿ ಚಾಲನೆ ಕೊಡ್ತಾರ? ಅದರಿಂದ ಸುಮ್ಮನೆ ಹೇಳ್ತಾರೆ ಇರ್ಬೋದು, ಅವ್ರ ನಿರೀಕ್ಷೆಗೆ ತಕ್ಕಂತೆ ಅನುದಾನ ದೊರೆತಿಲ್ಲ ಅಂತಕ್ಕಂಥದ್ದು ಅವ್ರದ್ದೆಲ್ಲ ಭಾಳಷ್ಟು ಜನ ಶಾಸಕರದ್ದು ಇದೆ, ಭಾಳಷ್ಟು ಜನ ಎಲ್ಲರಲ್ಲೂ ಕೂಡ ಇದೆ, ಕಾರ್ಯಕರ್ತರಲ್ಲೂ ಕೂಡ ಇದ್ದಾವೆ. ಸೊ ಹೀಗಾಗಿ ಈ ಗ್ಯಾರಂಟಿಗಳು ಇದೆಲ್ಲ ನಾವು ಜಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆರ್ಥಿಕ ಹೊರೆ ಸರ್ಕಾರದ ಮೇಲೆ ಹೆಚ್ಚು ಇದೆ. ಆ ಒಂದು ಆರ್ಥಿಕ ಲಭ್ಯತೆಗೆ ಅನುಗುಣವಾಗಿ ಯಾವುದೇ ತಾರತಮ್ಯ ಇಲ್ಲದೆ, ಆಡಳಿತ ಪಕ್ಷ ವಿರೋಧ ಪಕ್ಷ ಅಂತಕ್ಕಂಥ ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿಗೆ ಶಕ್ತಿ ಮೀರಿ ಹಣಕಾಸನ್ನು ಒದಗಿಸ್ತಾ ಇರ್ತಕ್ಕಂಥದ್ದು ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ನಾವು ಹೇಳ್ಬೋದು. ಇರ್ಬೋದು, ಒಬ್ರಿಗೆ ಹೆಚ್ಚಿಗೆ ನಿರೀಕ್ಷೆ ಇರ್ಬೋದು, ನಿರೀಕ್ಷೆಗೆ ತಕ್ಕಂತೆ ಆಗದೇ ಇರ್ಬೋದು. ಆದರೆ ಏನು ಕೊಡ್ತಾ ಇಲ್ಲ ಹಣ, ಅಭಿವೃದ್ಧಿ ಆಗ್ತಾ ಇಲ್ಲ ಕ್ಷೇತ್ರಗಳು ಅಂತಕ್ಕಂಥದ್ದು ಅದು ಸತ್ಯಕ್ಕೆ ದೂರವಾದಂಥದ್ದು.
ಸರ್, ಈಗ ಡಿ.ಕೆ.
ಅಧಿಕಾರಿಗಳು
ಶಿವಕುಮಾರ್ ಮತ್ತೆ ಡಿ.ಕೆ. ಸುರೇಶ್ ಅವರ ಆಶೀರ್ವಾದ ಪಡೆದ್ರೆ ಅನುದಾನವನ್ನ ತಗೊಂಡ್ ಬರ್ಬೋದು ಅನ್ನುವಂಥದ್ದು ಬಾಲಕೃಷ್ಣ ಅವರ ಹೇಳಿಕೆ.
ಅನುದಾನ.
ಪಕ್ಷದಲ್ಲಿ ನಿಜಕ್ಕೂ ಆಶೀರ್ವಾದ ಪಡೆದ್ರೆ ಮಾತ್ರ ಶಾಸಕರುಗಳ ಅನುದಾನ ಪಡ್ಕೋಬಹುದು.
ಈಗ ಇಬ್ಬರಿದ್ದಾರೆ ಬಾಲಕೃಷ್ಣ ಅವರು,
ಮಾಗಡಿ ಬಾಲಕೃಷ್ಣ ಸರ್,
ಮಾಗಡಿ ಬಾಲಕೃಷ್ಣ.
ಮಾಗಡಿ ಬಾಲಕೃಷ್ಣ.
ಮಾಗಡಿ ಬಾಲಕೃಷ್ಣ ಅವ್ರದಲ್ಲ, CN Balakrishna ಅಂದರೆ ಯಾರ್ರೀ?
ಕಾಂಗ್ರೆಸ್ನ ಶಾಸಕ.
CN Balakrishna ಚನ್ನರಾಯಪಟ್ಟಣದ MLA, HC Balakrishna Magadi MLA. ನೀವು CN Balakrishna ಅವ್ರ ಹೇಳಿಕೆ ಅಂತ ನೀವೇ ಆಗ್ತೀರಿ, ಮತ್ತು ತಿರ್ಗಾ ಮಾಗಡಿ MLA ಅಂತ
ಇಲ್ಲ,
ಇಲ್ಲ, ಮಾಗಡಿ MLA ಅವರೇ
ಹೇಳ್ತೀರಿ.
ಮಾಗಡಿ ಬಾಲಕೃಷ್ಣ ಅವ್ರು ಸರ್.
ಮಾತಾಡಿರೋದು, ಮಾಗಡಿ ಬಾಲಕೃಷ್ಣ.
ಮಾಗಡಿ MLA Balakrishna ಅವರು ಹಾಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಗೊತ್ತಾಯ್ತಾ? ಅದನ್ನು ನೀವು ತಪ್ಪಾಗಿ ನೀವು ಮಾಧ್ಯಮದಲ್ಲಿ ವರದಿ ಮಾಡಿದ್ದೀರಿ. ಅದು CN Balakrishna ಅವರು.
ಆ ರೀತಿ ಪರಿಸ್ಥಿತಿ ಇದೆ ಸರ್?
ಸರ್, ಈಗ ಸಚಿವರು ಸರ್ ಇನ್ನೊಂದು ಮಾತು ಹೇಳಿದ್ರು ಶಾಸಕರು, ಸಚಿವರು ಒಂದಷ್ಟು ಸಚಿವರು ನಮ್ಮ ನೋಡೋದೇ ಇಲ್ಲ, ನಾವು ನಮಸ್ಕಾರ ಮಾಡಿದ್ರು ಮಾಡಲ್ಲ,
ಹೌದಾ?
ಕೈಗೆ ಸಿಗಲ್ಲ.
ಕೈಗೆ ಸಿಗಲ್ಲ ಅಂತ.
ಸಿಗ್ತಾ ಇಲ್ಲ.
ಈಗ ಒಂದಷ್ಟು ಸಚಿವರು ಅಂತಂದರೆ ಯಾವ ಸಚಿವರು ಅಂತ ನಿರ್ದಿಷ್ಟವಾಗಿ ಅವ್ರ ಹೆಸರು ಹೇಳಿದ್ರೆ, ಈಗ ನನ್ನ ಮೇಲೆ ಹೇಳಿದರೆ, ನನ್ನ ಹೆಸರು ಹೇಳಿದರೆ ನಾನು ತಿದ್ಕೋಬೋದು.
ಇಲ್ಲ ಇಲ್ಲ, ನೀವು ಹೇಳಿಲ್ಲ.
ಅಲ್ಲಲ್ಲ, ನಾನು ತಿದ್ಕೋಬೋದು. ಯಾರೇ ಆಗಲಿ ಮನುಷ್ಯ ಅಂದ ಮೇಲೆ ಮನುಷ್ಯನಲ್ಲಿ ಕೆಲವು ಲೋಪಗಳು ಇದ್ದೇ ಇರ್ತವೆ. ಲೋಪ ಇಲ್ಲದೇ ಇರೋ ವ್ಯಕ್ತಿ ಯಾವನೂ ಇಲ್ಲ. ಆ ಲೋಪ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗಾದರೂ ಕೂಡ ಯಾರೇ ನಡವಳಿಕೆಯಿಂದ ಬೇಸರ, ಅಸಮಾಧಾನ ಆ ರೀತಿಯ ಒಂದು ಅಭಿಪ್ರಾಯ ಮೂಡಿದರೆ ಅದನ್ನು ಅವರು ಬಹಿರಂಗವಾಗಿ ತಿಳಿಸಿದ್ರೆ ಅವರು ಅದನ್ನು ತಿದ್ಕೊಳ್ಳೋಕೆ ಅವಕಾಶ ಇರ್ತದೆ. ಇಲ್ಲ ಅಂದರೆ ಎಲ್ಲ ಸಚಿವರುಗಳು ಕೂಡ, ಎಲ್ಲ ಶಾಸಕರುಗಳು ಎಲ್ಲರೂ ಒಂದೇ ಅನ್ನೋ ರೀತಿಯಲ್ಲೂ ನಡ್ಕೊಂಡು ಹೋಗ್ತಾ ಇರ್ತೀವಿ.
ಸರ್, BR Patil ಅವರು ಹೇಳಿದರೆ ನಾನು ಬಾಯಿ ಬಿಟ್ಟರೆ ಸರ್ಕಾರ ಅಲ್ಲಾಡುತ್ತೆ, ಭ್ರಷ್ಟಾಚಾರ ಹೆಚ್ಚಾಗಿದೆ, ಅಧಿಕಾರಿಗಳು ಸರಿಯಾಗಿ ನಡ್ಕೊಳ್ತಿಲ್ಲ ಅಂತ.
ಎಲ್ಲಿ ಹೇಳಿದ್ದಾರೆ ಅವರು?
ಅವರು ಆಡಿಯೋನ ವೈರಲ್ ಆಗಿದೆ ಸರ್, ಜಮೀರ್ ಅವ್ರ ಇಲಾಖೆ ಬಗ್ಗೆ ಮಾತಾಡಿರೋದು.
ಅವರು ಮನೆ ವಿಚಾರದಲ್ಲಿ ಅವರು ಸರ್ಫರಾಜ್ ಖಾನ್ ಜೊತೆ ಮಾತಾಡಿರ್ತಕ್ಕಂಥ ಆಡಿಯೋ ನಿಮ್ಮ ಪವರ್ ಟಿವಿನಲ್ಲೇ ತೋರಿಸಿದಿರಿ.
ಅದು ಅವರಿಗೆ ಆಗಿರ್ತಕ್ಕಂಥ ಅನುಭವದ ಮೇಲೆ ಹೇಳಿರ್ತಾರೆ. ಅವ್ರು ಹೇಳಿರೋರಲ್ಲಿ ಸತ್ಯ ಇಲ್ಲ, ಎಲ್ಲ ಅಸತ್ಯ ಹೇಳಿದ್ದಾರೆ ಅಂತ ನಾನೇನು ಹೇಳೋಕ್ಕೆ ಹೋಗೋದಿಲ್ಲ. ಅವ್ರಿಗೇನು ಅನುಭವ ಆಗಿದೆ, ಅನುಭವದ ಆಧಾರದ ಮೇಲೆ ಅವರ ಮನಸ್ಸಿನ ಭಾವನೆಗಳನ್ನು ವ್ಯಕ್ತ ಮಾಡಿರ್ತಾರೆ. ಅದಕ್ಕೆ ನನ್ನ ಯಾವುದೇ ಪ್ರತಿಕ್ರಿಯೆ ಇಲ್ಲ.
ಸರ್, ಈಗ CM ಅವರು ಮತ್ತು ನಿಮ್ಮ ಒಡನಾಟ ಸುದೀರ್ಘ ವರ್ಷಗಳ ಒಡನಾಟ. ಆದರೆ ಈಗ ಇವು ಶಾಸಕರು ಏನು ಹೇಳ್ತಾರೆ ಅಂದರೆ 2018ರಲ್ಲಿ 13ರಲ್ಲಿ ಇದ್ದಂಥ ಸಿದ್ದರಾಮಯ್ಯವರೆಲ್ಲ ಬದಲಾಗ್ಬಿಟ್ಟಿದ್ದಾರೆ ಅಂತ ಹೇಳಿ ಒತ್ತಡ ಏನಾರು ಇದೆಯಾ ಸಿದ್ದರಾಮಯ್ಯರಿಗೆ ಸರ್?
ನೋಡಿ, ಈಗ ಏನಾಗಿದೆ, ಕಾಂಗ್ರೆಸ್ಸಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾವೆ, ಗೊತ್ತಾಯ್ತಾ? ಮೊದಲು 13ರಿಂದ 18ರಲ್ಲಿ ಪವರ್ ಸೆಂಟ್ರು ಒಂದೇ ಇದ್ದಿದ್ದು, ಈಗ ಪವರ್ ಸೆಂಟರ್ಸ್ಗಳು ಜಾಸ್ತಿ ಇದ್ದಾವೆ. 1, 2, 3 ಎಷ್ಟು ಬೇಕಾದ್ರೂ ಹೇಳ್ಕೊಬೋದು. ಈ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾಗ ಜಂಜಾಟನೂ ಜಾಸ್ತಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅವರು ಕೂಡ ಆ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಸರ್ಕಾರವನ್ನು, ಪಕ್ಷವನ್ನು ನಡೆಸಬೇಕಾಗ್ತದೆ. ಅದು ಅವ್ರಿಗೆ ಆಗ್ತಕ್ಕಂಥ ಅನುಭವ ಇರಬಹುದು. 13, 18 ಸಿದ್ದರಾಮಯ್ಯನ ನಾವು ನೋಡ್ತಾ ಇಲ್ಲ ಅಂತ ಹೇಳಿ ನೀವು ಹೇಳ್ಬೋದು. ಅದು ಬಹುತೇಕ ಜನರ ಅಭಿಪ್ರಾಯನೂ ಕೂಡ ಅದಿದೆ. Thank you.
power centre ಜಾಸ್ತಿ ಆದ್ರಿಂದ ಹಂಗಾಗಿದೆ.
Sir ಇದು ಅಪೆಕ್ಸ್ ಬ್ಯಾಂಕ್ದು ಒಂದು
ಪವರ್ ಸೆಂಟರ್ ಆಗಿದೆಯಲ್ಲ, ಭಾಳಷ್ಟಿದ್ದಾವೆ.
ಹಾಂ,
ಹಾಂ, ಏನು ಅಪೆಕ್ಸ್ ಬ್ಯಾಂಕ್ ಏನಾಗಿದೆ?
ಅಪೆಕ್ಸ್ ಬ್ಯಾಂಕ್ ಎಲ್ಲಿ ಬಂತು ಒಂದು ವರದಿ ಕೊಟ್ಟಿದ್ದಾರಂತೆ, ಕೋರ್ಟ್ಗೆ ನಾವು ಕೊಟ್ಟಿಲ್ಲ, ಕೋರ್ಟ್ ಆಫ್ ಕಂಟೆಂಪ್ಟ್ ಹಾಕ್ತೀವಿ ಅಂತ ಹೇಳ್ತಾರೆ.
ಅಯ್ಯೋ, ಕೋರ್ಟ್ ಇರೋದು ಯಾಕ್ರಿ? ಕೋರ್ಟ್ಗಳು ಇರೋದು ಯಾಕೆ? ಲಾಯರ್ಗಳು ಇರೋದು ಯಾಕೆ? ಕಾನೂನು ಇರೋದು ಯಾಕೆ? ಯಾರೆಲ್ಲ ಕಾನೂನು ಅವಕಾಶಗಳಿದ್ದಾವೆ ಅವನ್ನೆಲ್ಲ ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ, ಬಳಸ್ಕೊಳ್ಳೋದಕ್ಕೆ ಅವರು ಸ್ವತಂತ್ರರು ಕೂಡ ಇರ್ತಾರೆ.
ಸರ್, ಈಗ BJP JDSನವರು ಸ್ವಪಕ್ಷದ ವಿರುದ್ಧನೇ ಮಾತಾಡ್ತಿರೋ ಶಾಸಕರಿಗೆ ಕೈ ಜೋಡಿಸ್ತೀವಿ, ನಮ್ಮ ಜೊತೆ ಹೋರಾಟಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಸರ್ DK
ಅವರಪ್ಪ ಮೊದಲೇ ಅವ್ರ ತಟ್ಟೆನಲ್ಲಿ ಅವ್ರ ಎಲೆನಲ್ಲಿ ದೊಡ್ಡ ಹೆಗ್ಣ ಬಿದ್ದಿದೆ. ಬೆಳಿಗ್ಗೆ ಎದ್ದರೆ ಜಗಳ ಅವ್ರದ್ದೇ ನೋಡ್ತಾ ಇಲ್ವಾ ನೀವು? ಅವ್ರನ್ನ ಅವ್ರು ಸರಿಪಡಿಸ್ಕೊಳ್ಳೋಕೆ ಹೇಳಿ. ನಮ್ಮ ಬಗ್ಗೆ ಅವ್ರು ಮಾತಾಡಲಿಕ್ಕೆ ಅವ್ರಿಗೆ ನೈತಿಕವಾದಂಥ ಯಾವ ಹಕ್ಕಿದೆ ಹೇಳಿ? ಅವರ ತಟ್ಟೆ ಎಲೆ, ಊಟದ ಎಲೆ ಇದೆಯಲ್ಲ, ದೊಡ್ಡ ಹೆಗ್ಣ ಬಿದ್ದಿದೆ. ಇಲ್ಲಿ ನಮ್ಮಲ್ಲಿ ನೊಣ ಬಿದ್ದಿರ್ಬೋದು, ನೊಣದ್ದೇ ತೋರಿಸ್ತಾರೆ ಹೊರತು ಹೆಗ್ಣದ ಬಗ್ಗೆ ಮಾತಾಡೋಕ್ಕೆ ಹೇಳಿ ಅವ್ರಿಗೆ.
Sir Satish Jarkiholi
September ಹಾಕಿದ್ದೀರಿ ಮತ್ತೆ
ಸೆಪ್ಟೆಂಬರ್ ಕ್ರಾಂತಿ ಏನು ಸರ್?
ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ? ಮೇ ಕ್ರಾಂತಿ ಕೇಳಿಲ್ವಾ? ಹಂಗೆ ಇದು ಒಂದು ಕ್ರಾಂತಿ ಸೆಪ್ಟೆಂಬರಲ್ಲಿ.
ಇಲ್ಲ, ಯಾವ ಕ್ರಾಂತಿ ಅಂತ ಸರ್ ಅದು?
ಹಾಂ,
ಯಾವ ಕ್ರಾಂತಿ ಅಂತ ಸರ್?
ಅದೆಲ್ಲ ಮೊದಲೇ ಹೇಳಿದ್ರೆ ನಿಮಗೆ ಆಸಕ್ತಿ ಹೋಗ್ಬಿಡ್ತೈತೆ.
ಹೌದು.
ಅದಕ್ಕೋಸ್ಕರ ನಿಧಾನವಾಗಿ ಮಾಡೋಣ.
ಇಲ್ಲ, ಪಕ್ಷನ ಅಥವಾ ಸರ್ಕಾರ ಮಟ್ಟದಲ್ಲಿ ಕ್ರಾಂತಿನ ಅಂತ ಸರ್?
ಅಲ್ಲ, ಯಾವ ರೀತಿ ಬೇಕಾದ್ರೂ ಊಹೆ ಮಾಡ್ಕೋಬೋದು.
ಈಗ ನಿಮ್ಮ ಹೇಳಿಕೆ ರೀತಿಯಲ್ಲೇ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ, ಆಗತ್ತೆ, ಸರ್ಕಾರದ ಮಟ್ಟದಲ್ಲಿ ಆಗಲ್ಲ, ಸಚಿವರ ಮಟ್ಟದಲ್ಲಿ ಆಗತ್ತೆ ಅನ್ನುವಂಥದ್ದು ಮಾತನ್ನು ಹೇಳಿದ್ದಾರೆ. ಹೌದಾ ಸರ್?
ನೋಡಿ, ರಾಜಕಾರಣ ಯಾವತ್ತೂ ಕೂಡ ನಿಂತ ನೀರಲ್ಲ, ಅದು ಹರಿತಕ್ಕಂಥ ನೀರು. ಆ ನೀರು ಹರಿಯುವಂಥ ಕಾಲದಲ್ಲಿ ಯಾವಾಗಲೂ ಕೂಡ ಬಾರೆ ಅಂದರೆ ದಿಬ್ಬ ಕತ್ತೋದಿಲ್ಲ, ಹಳ್ಳ ಹೇಗೆ ಹೋಗ್ತದೋ ಹಾಗೆ ನೀರು ಹರಿದ ಹೋಗ್ತದೆ. ಹಾಗೆ ರಾಜಕಾರಣನೂ ಅಷ್ಟೇ, ಏನೇನು ಘಟನಾವಳಿಗಳು ಯಾವ್ಯಾವ ಸಂದರ್ಭಕ್ಕೆ ಯಾವ ರೀತಿ ಆಗ್ತವೆ, ಆ ಘಟನಾವಳಿಗಳನ್ನು ಆಧರಿಸಿ ಮುಂದಿನ ಕಾರ್ಯಚಟುವಟಿಕೆಗಳು ನಡೆಯುತ್ತೆ.
ಸರ್, ಈಗ ಹೈಕಮಾಂಡ್ ಭೇಟಿ ಬಳಿಕ ಈ ಹೇಳಿಕೆ ಸಾಕಷ್ಟು ಇದಾಗ್ತಿದೆ. CM ಮತ್ತು ಎಲ್ಲ ಡೆಲ್ಲಿಗೆ ಹೋಗಿದ್ರು, ಏನೋ ಡೆವಲಪ್ಮೆಂಟ್
ಈಗ CM ಏನು ಮುಚ್ಚುಚ್ಚು ಮರೆ ಮಾಡಿ ಯಾರಿಗೂ ಹೇಳದೆ ಏನು ಹೋಗಿಲ್ಲ. ನೀವು ಎಲ್ಲ ಅದನ್ನು ವರದಿ ಮಾಡಿದ್ದೀರಿ. ಅವರು ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿದ್ದಾರೆ, ನಮ್ಮ ಪಕ್ಷದ ಮುಖಂಡ KC Venugopal ಭೇಟಿ ಮಾಡಿದ್ದಾರೆ, ಸುರ್ಜೇವಾಲವನ್ನು ಭೇಟಿ ಮಾಡಿದ್ದಾರೆ. ಹಾಗೆ ರಾಜಕೀಯ ಕಾರ್ಯಚಟುವಟಿಕೆಗಳು ಚರ್ಚೆನೂ ಮಾಡ್ಕೊಂಡ್ಬಂದಿದ್ದಾರೆ. ಮತ್ತು ಸರ್ಕಾರದ ಏನು ನಮ್ಮ ವಿಧೇಯಕಗಳು ರಾಷ್ಟ್ರಪತಿಗಳ ಹತ್ರ ಏನೆಲ್ಲ ಬಾಕಿ ಇದೆ, ಆ ವಿಧೇಯಕಗಳ ಬಗ್ಗೆಯೂ ಕೂಡ ಮನವರಿಕೆ ಮಾಡ್ತಕ್ಕಂಥದ್ದು ರಾಷ್ಟ್ರಪತಿಗಳಿಗೆ ಮಾಡಲಿಕ್ಕೆ ಅವರು ದೆಹಲಿ ಪ್ರವಾಸ ಇತ್ತು, ನಿನ್ನೆ ರಾತ್ರಿ ಬಂದಿದ್ದಾರೆ. ಆದ್ದರಿಂದ ಅದಕ್ಕೋಸ್ಕರ ಏನು ಹೆಚ್ಚು ಮಹತ್ವ ಕೊಡುವಂಥದ್ದು ಏನಿಲ್ಲ. ರಾಹುಲ್ ಗಾಂಧಿಯವರು ಹೊರದೇಶದಲ್ಲಿರೋ ಹಿನ್ನೆಲೆಯಲ್ಲಿ ಅವರ ಬಂದ ನಂತರ ಕೆಲವು ರಾಜಕೀಯ ಬದಲಾವಣೆಗಳು, ತೀರ್ಮಾನಗಳು ಆಗ್ತವೆ ಅಂತೇಳಿ ನಾನು ನಿರೀಕ್ಷೆ ಮಾಡಿದ್ದೀನಿ.
Sir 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 CM ಬದಲಾವಣೆ ಅಂತ ಚರ್ಚೆಗಳೇನಾದರೂ ಸರ್? ಯಾಕಂದ್ರೆ 2.5 ವರ್ಷ ಆದ್ಮೇಲೆ ಏನೋ ಬದಲಾವಣೆಗಳು ಆ ಥರ ಇದ್ರೆ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಿದೆ,
ಯಾರು ಹೇಳಿದರು ನಿಮ್ಗೆ 2.5 ವರ್ಷ ಆದಮೇಲೆ ಅಂತ?
ಸರ್, ಈಗ ಪ್ರತಿಪಕ್ಷ ನಾಯಕರಂತ ಅಶೋಕ್ ಅವರೇ ಹೇಳಿದ್ರು ಸರ್, ನವೆಂಬರ್ ಅಲ್ಲಿ ಬದಲಾವಣೆ ಆಗುತ್ತೆ
ಕಾಂಗ್ರೆಸ್ ಚರ್ಚೆ ಆಗ್ತಿದೆ ಅಂತ ಸರ್.
ಕಾಂಗ್ರೆಸ್ನಲ್ಲಿ
ಅಂತೇಳಿ.
ಬದಲಾವಣೆ ಆಗತ್ತೆ,
ಯಾಕಂದ್ರೆ ಅಪೋಸಿಷನ್ ಲೀಡರ್ ಹೇಳಿದ್ದಾರೆ.
ಬದಲಾವಣೆ ಆಗುತ್ತೆ.
ಅವರು ಅವ್ರ ಪಕ್ಷದಲ್ಲೇ ಇವಾಗ ವಿಜಯೇಂದ್ರ, ಅಶೋಕ್ ಅವರು ದೆಹಲಿಗೆ ಹೋಗಿದ್ದಲ್ಲ, ಯಾಕೆ ಹೋಗಿದ್ರು? ಅವರಲ್ಲೂ ಬದಲಾವಣೆಗಳು ಇದ್ದಾವೆ ಅಂತ ಇದೆಯಲ್ಲ. ರಾಜಕಾರಣದಲ್ಲಿ ನಾನು ಮೊದಲೇ ಹೇಳ್ದೆ, ಇದು ನಿಂತ ನೀರಾಗೋದಿಲ್ಲ, ಹರಿತಕ್ಕಂಥ ನೀರು. ಆ ಹರಿತಕ್ಕಂಥ ಸಂದರ್ಭ ಹಾಗೇನೆ ರಾಜಕೀಯದಲ್ಲೂ ಕೂಡ ಏನೆಲ್ಲ ತೀರ್ಮಾನಗಳಾಗ್ತವೆ, ಆ ತೀರ್ಮಾನಗಳನ್ನು ಆಧರಿಸಿ ಮುಂದಿನ ಚಟುವಟಿಕೆಗಳು ನಡೀತವೆ.
ಅಂದ್ರೆ ಸಿಎಂ
ಸಿಎಂ ಬದಲಾವಣೆ ಅಂತ ಚರ್ಚೆಗಳಾಗಲ್ಲ ಸರ್.
ಬದಲಾವಣೆ ಸದ್ಯಕ್ಕೆ ಏನಿಲ್ವಾ?
ಬದಲಾವಣೆ ಸೇರಿದಂತೆ ಆಗುತ್ತಾ ಅಂತ ಸರ್? ಸಿಎಂ ಬದಲಾವಣೆ ಸೇರಿದಂತೆ ಚರ್ಚೆಗಳು ಶುರು ಆಗುತ್ತೆ.
ಬದಲಾವಣೆ ಪ್ರಶ್ನೆ ನೀವೆಲ್ಲ ಏನಂದರೆ ಬದಲಾವಣೆ ಇಲ್ಲ ಅಂತ ಹೇಳಿ ಅಥವಾ ಐತೆ ಅಂತ ಹೇಳಿ ಅಂತ ನಿಮ್ಮ ನಿರೀಕ್ಷೆ ಇರ್ಬೋದು. ಬದಲಾವಣೆಗಳು ಇರ್ಬೋದು, ಇಲ್ಲದೆ ಇರ್ಬೋದು, ಯಾವುದು ಇಲ್ಲದೆ ಇರೋ ಎಲ್ಲ ಅಂತಿಮ ತೀರ್ಮಾನ ಹೈಕಮಾಂಡ್ ಅವ್ರು ತೆಗೆದುಕೊಳ್ತಾರೆ.
ಸರ್, ಪವರ್ ಸೆಂಟರ್ ಬಗ್ಗೆ ನೀವು ಮತ್ತೆ 2-3 ಪವರ್ ಸೆಂಟರ್ ಇಲ್ಲ, 2-3 ಸೆಂಟರ್ ಆಗಿದೆ, ಈಗ ಹೆಂಗ್
ಆಗಲ್ಲ ರೀ, ವಾಸ್ತವಾಂಶ ನಿಮಗೆ ಹೇಳಿದ್ರೆ ನೀವು ಅರ್ಥ ಮಾಡ್ಕೊತೀರಿ ಅಂತ ಅಂದ್ಕೊಂಡಿದ್ದೀನಿ. 13ರಿಂದ 18 ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದರು, ಒಂದೇ ಪವರ್ ಸೆಂಟರ್ ಇದ್ದಿದ್ದು. ಆಗ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷರಿದ್ದರು, ಮತ್ತು ದಿನೇಶ್ ಗುಂಡೂರಾವ್ರವರು ಅಧ್ಯಕ್ಷರಿದ್ದರು. ಅವರು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಹೊಂದಾಣಿಕೆಯಿಂದ ಎಲ್ಲ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದರು. ಈಗ ಪವರ್ ಸೆಂಟರು ಅಧ್ಯಕ್ಷದೊಂದು ಪವರ್ ಸೆಂಟರ್ ಇದೆ, ಇವ್ರದ್ದೊಂದು ಪವರ್ ಸೆಂಟರ್ ಇದೆ, ದೆಹಲಿನಲ್ಲೂ ಒಂದು ಪವರ್ ಸೆಂಟರು, ನಮ್ಮನ್ನೆಲ್ಲನೂ ಕೂಡ ಸರಿದಾರಿಗೆ ತಗೊಂಡು ಹೋಗುವಂಥ ಕೆಲಸ ದೆಹಲಿಯವರು ಮಾಡ್ತಿರ್ತಾರೆ, ಅದು ಒಂದು ಪವರ್ ಸೆಂಟರ್. ಹೀಗಾಗಿ ಪವರ್ ಸೆಂಟರ್ಗಳು ಹೆಚ್ಚೆಚ್ಚು ಆದಂಗೆ ಯಾವನೇ ಒಬ್ಬ ಮನುಷ್ಯ ಏಕಪಕ್ಷೀಯವಾಗಿ ತೀರ್ಮಾನ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಆ ರೀತಿ ಇರೋದ್ರಿಂದ ಎಂಥವ್ರಿಗೂ ಕೂಡ ಕೆಲವೊಮ್ಮೆ ನಿರ್ಧಾರಗಳನ್ನು ತತ್ಕ್ಷಣ ತೆಗೆದುಕೊಳ್ಳೋದಕ್ಕೆ ತೊಂದರೆ ಆಗ್ತದೆ.
ಸರ್, ಸಿಎಂಗೆ ಪವರ್ ಸೆಂಟರ್ ಸ್ವಲ್ಪ ಅಡ್ಡಿಯಾಗಿದೆ ಅನ್ಸುತ್ತೆ ಸರ್.
ಸಿಎಂಗೂ ಕಷ್ಟ ಆಗ್ತಿದೆ ಸರ್.
ಹೆಚ್ಚು ಪವರ್ ಸೆಂಟರ್ ಸಿಎಂ ಸಿದ್ದರಾಮಯ್ಯ ಅವರಿಗೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಪವರ್ ಸೆಂಟರ್ ಸ್ವಲ್ಪ ಅಡ್ಡಿಯಾಗಿದೆ ಅನ್ಸುತ್ತಾ?
ಸಮಸ್ಯೆ ಆಗ್ತಿದೆ ಅಂತ
ನೋಡಿ, ಪವರ್ ಸೆಂಟರ್ಗಳು ಆದ ಮೇಲೆ ಕನ್ಸೆನ್ಸಸ್ ಡಿಸಿಷನ್ ಆಗಬೇಕು. ಯಾರೊಬ್ಬರೇ ಒಂದೇ ತೀರ್ಮಾನ ತೆಗೆದುಕೊಂಡು ಇನ್ನೊಬ್ರಿಗೆ ಒಪ್ಸತಕ್ಕಂಥ ಪ್ರಯತ್ನ ಮಾಡೋಕ್ಕಾಗೋದಿಲ್ಲ. ಆ ತೀರ್ಮಾನಗಳು ಸಾಧನೂ ಆಗೋದಿಲ್ಲ. ಆದ್ದರಿಂದ ಎಷ್ಟೇ ಪವರ್ ಸೆಂಟರ್ಗಳು ಆದರೂ ಕೂಡ ಯಾರೊಬ್ಬರು ಕೂಡ ಏಕಪಕ್ಷೀಯವಾಗಿ ತೀರ್ಮಾನ ತೆಗೆದುಕೊಂಡು ನಾನು ಈ ತೀರ್ಮಾನ ತೊಗೊಂಡಿದ್ದೀನಿ, ನೀವೆಲ್ಲ ಒಪ್ಪಬೇಕು ಅಂತಕ್ಕಂಥದ್ದನ್ನು ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಕನ್ಸೆನ್ಸಸ್ ಮೇಲೆ ತೀರ್ಮಾನಗಳು ಆಗ್ತವೆ, ಅದಕ್ಕೆ ಸಮಯ ತಗೊಳುತ್ತೆ.
ಸರ್, ಕೆಪಿಸಿಸಿ ಅಧ್ಯಕ್ಷರ
ರಾಜ್ಯದಲ್ಲಿ ಎಷ್ಟು ಪವರ್ ಸೆಂಟರ್ ಇದೆ ಸರ್?
ಸರ್, ಮೂರೇ ಪವರ್ ಸೆಂಟರ್, ಬೇರೆ ಎಷ್ಟಾದ್ರೂ ಇದೆ ಸರ್?
ರಾಜ್ಯದಲ್ಲಿ ಎಷ್ಟು ಪವರ್ ಸೆಂಟರ್ ಇದೆ ಸರ್?
ಬೇರೆ
ಇನ್ನೂ ಇರ್ಬೋದು, ಇಲ್ಲ ಅಂತ ಯಾರು ಹೇಳಲಿಕ್ಕಾಗ್ತದೆ?
ಸರ್, ಈಗ ಕೆಪಿಸಿ
ಈಗ
ಒಳ್ಳೇದಾ ಸರ್ ಅದು? ಪವರ್ ಸೆಂಟರ್ ಇರೋದು ಒಳ್ಳೇದಾ ನಿಮ್ಮ ಪ್ರಕಾರ?
ಒಳ್ಳೇದು ಕೆಟ್ಟದು ಅನ್ನೋದನ್ನು ಆಮೇಲೆ ಚರ್ಚೆ ಮಾಡಿ ನಡೀರಿ.
ಸರ್ KPCC ಅಧ್ಯಕ್ಷ
ಸರ್ BR
ಕೆಲವೊಮ್ಮೆ ಒಳ್ಳೇದು ಆಗ್ತದೆ,
ಸ್ಥಾನ ಬದಲಾವಣೆ
ಇಲ್ಲ,
ಕೆಲವೊಮ್ಮೆ ಕೆಟ್ಟದು ಆಗ್ತದೆ.
ಸರ್,
ತೆಗಿಬೇಕು ಅಂತ ಏನಾದ್ರು ಪವರ್
ಸರ್ ಶಾಸಕ
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗುತ್ತೆ ಸತೀಶ್ ಜಾರಕಿಹೊಳಿ.
ಸೆಂಟರ್ನ ತೆಗಿಬೇಕು ಅಂತ ಏನಾದ್ರು ಸಲಹೆ ಕೊಡ್ತೀರಾ ಅಂತ ಸರ್? ಆ ಪವರ್ ಸೆಂಟರ್ ಮೂರ್ ಮೂರು ಪವರ್ ಸೆಂಟರ್ ಒಂದೇ ಪವರ್ ಸೆಂಟರ್ ಮಾಡಬೇಕು ಅಂತ ಹೇಳ್ತಾರೆ.
ಇಲ್ಲ, ಇನ್ನೂ ಒಂದೆರಡು ಜಾಸ್ತಿ ಆಗಲಿ ಅಂತ ನನ್ನ ಆಶಯ.
ಸರ್ BR Patil ಅವ್ರನ್ನೆಲ್ಲ ಕರೆಸಿ ಸಿಎಂ ಮಾತಾಡಿದ್ದಾರೆ.
ನಿನ್ನೆಲ್ಲ ಮಾತಾಡೋಡ್ರಿ. BR Patil Manisha ಅವರು ಸಮಾಜವಾದಿ ಹಿನ್ನೆಲೆಯಲ್ಲಿ ಅವರು ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ತತ್ವಗಳನ್ನು ಇಟ್ಕೊಂಡು ಬಂದಿರತಕ್ಕಂಥವ್ರು. ಅವರು ಏನೇ ಒಂದು ಮಾತಾಡಿದ್ರು ಕೂಡ ಅದನ್ನು ಯಾರೂ ಲಘುವಾಗಿ ತೆಗೆದುಕೊಳ್ಳೋದಿಲ್ಲ. CM ಮತ್ತು ಅವ್ರವ್ರು ಭಾಳ ಆತ್ಮೀಯ ಸ್ನೇಹಿತರು, ಅವರು ಹೋಗೋ ಬಾರೋ ರೀತಿಯಲ್ಲಿ ಮಾತನಾಡ್ತಕ್ಕಂಥವ್ರು. ಅದು ಅವರಲ್ಲಿ ಆತ್ಮೀಯತೆ ಇದೆ. ಆತ್ಮೀಯತೆ ಹೆಚ್ಚಾಗಿ ಏನಾದರೂ ಮಾತಾಡಿರ್ಬೋದು BR ಪಾಟೀಲ್ರು. ಅದಕ್ಕೆ ಹೆಚ್ಚು ಮಹತ್ವ ಕೊಟ್ಟು ಅವ್ರವ್ರಿಗೆ ಭಾಳ ವ್ಯತ್ಯಾಸ ಬಂದ್ಬಿಟ್ಟಿದೆ ಅಂತೇಳಿ ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಸರಿಯಾದ್ದಲ್ಲ.
ಸಚಿವರು ಸಿಗ್ತಿಲ್ಲ ಅಂತ ರಾಜು ಕಾಗೆ ಹೇಳಿ
ಸರ್, ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗತ್ತಾ ಸರ್? ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗತ್ತಾ ಅಂತ, ಯಾಕಂದ್ರೆ ನೀವು ಕೂಡ ಆಕಾಂಕ್ಷೆ ಇದ್ರಿ, ನಾನು ಆಗ್ತೀನಿ ಅಂತ
ಹಿಂದೆನೂ
ನಾನು
ಹೇಳಿದ್ರಿ.
ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು
ಬದಲಾವಣೆ ಆಗ್ಬೇಕು ಅಂತ ಏನಾದ್ರು ಹೇಳ್ತೀರಾ ಸರ್?
KPCC ಅಧ್ಯಕ್ಷದ ಆಕಾಂಕ್ಷಿ ಅಂತ ಹೇಳಿ ಹೇಳಿದ್ದು ಸತ್ಯ.
ಅಂದಿದ್ರಿ.
ಇವತ್ತು ಕೊಟ್ಟರೆ ಕೆಲಸ ಮಾಡ್ತೀನಿ, ಮಂತ್ರಿಗಿರಿ ಬಿಡ್ತೇನೆ.
ಇಲ್ಲ, ಆಗ್ಬೇಕು ಅಂತ ಹೇಳ್ತೀರಾ ಸರ್?
ಆಗತ್ತಾ ಸರ್?
ಈ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗ್ಬೇಕು ಅಂತ ಹೇಳ್ತೀರಾ?
ನಾನು ಯಾವ ಅಧಿಕಾರ ಯಾವತ್ತೂ ಕೇಳಿದವರಲ್ಲ. ಅಧಿಕಾರ ಯಾವುದೇ ನನಗೆ ಬಂದರೂ ಕೂಡ ಆ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸ್ತಕ್ಕಂಥ ಒಂದು ಶಕ್ತಿ ನನಗೆ ನಮ್ಮ ಕ್ಷೇತ್ರದ ಜನ ಕೊಟ್ಟಿದ್ದಾರೆ.
ಸರ್ ರಾಜು ಕಾಗೆ ಮಂತ್ರಿಗಳ ಕೈಗೆ ಸಿಗ್ತಿಲ್ಲ ಅನ್ನೋಂಥ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಸರ್.
ರಾಜು ಕಾಗೆ ನೋಡಿ, ಅವರು ಸೀನಿಯರ್ ಸದಸ್ಯವರು. ಅವರು ಯಾವಾಗಲೂ ವಾರದಲ್ಲಿ ಒಂದು ದಿವಸ ಎರಡು ದಿವಸ ಬೆಂಗಳೂರಿಗೆ ಬರ್ತಾರೆ. ಬರೋ ದಿವಸ ಅವರೇನು ಎಲ್ಲ ಸಚಿವರು ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಕೆಲವು ಸಚಿವರು ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಅವ್ರು ಕೆಲವು ಸಚಿವರು ಸಿಗ್ತಾ ಇಲ್ಲ ಅಂತಕ್ಕಂಥ ವಿಚಾರ ಏನು ಪ್ರಸ್ತಾಪ ಮಾಡ್ತಾರೆ, ಅದನ್ನು ಪಕ್ಷದ CLP ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರೆ ಯಾರೆಲ್ಲ ಸಚಿವರು ಲೋಪ ಎಸಗಿದ್ದಾರೆ ಅವರೆಲ್ಲ ಸರಿಪಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ.